ಮೈಸೂರು ಜಿಲ್ಲಾ ಲಾರಿ ಮಾಲೀಕರು ಹಾಗೂ ಚಾಲಕರ ಒಕ್ಕೂಟದಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ನಡೆಸಿದ ಪ್ರತಿಭಟನೆಗೆ ಮೈಸೂರಿನ ಜಯ ಕರ್ನಾಟಕ ಸಂಘಟನೆಯು ಬೆಂಬಲ ನೀಡಿದೆ. ಇದೇ ವೇಳೆ ಮೈಸೂರು ಜಿಲ್ಲಾ ಗೌರವಾಧ್ಯಕ್ಷರು ಗುರುಪ್ರಸಾದ್, ಜಿಲ್ಲಾ ಅಧ್ಯಕ್ಷರು ಶ್ರೀಧರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ವಿಜಯಗೌಡ, ಮೈಸೂರು ನಗರ ಅಧ್ಯಕ್ಷ ಹರ್ಷ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಿಂಗರಾಜ್, ನಗರ ಪ್ರಧಾನ ಕಾರ್ಯದರ್ಶಿ ಚೇತನ್, ವಿಶ್ವ, ರಾಜು, ಲಾರಿ ಸಂಘಟನೆಯ ಮುಖ್ಯಸ್ಥರು ಹಾಗೂ ಜಯ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಹಾಜರಿದ್ದರು.
ಏನಂತ ಹಿಟ್ ಅಂಡ್ ರನ್ ಕೇಸ್, ಗುದ್ದು ಬಿಟ್ಟು ಅವರು ಹೋಗಿ ನಿಲ್ಲಿಸ್ದೆ ಕಾರು ಹೋಗೋದು, ಇಲ್ಲ ಚಾಲಕರು ಗಾಡಿ ಬಿಟ್ಟು ಹೋಗೋದು, ಅಂಥವರಿಗೆ ಹತ್ತು ಲಕ್ಷ ಹತ್ತು ಲಕ್ಷ ರೂಪಾಯಿ ದ- ಹತ್ತು ವರ್ಷ ಜೈಲು, ಏಳು ಲಕ್ಷ ರೂಪಾಯಿ ದಂಡ ಅಂತ ಅನುಮೋದನೆ ಮಾಡಿದ್ದಾರೆ. ಇದು ಯಾವ ಯಾರಿಗೋಸ್ಕರ ಮಾಡಿದಾರೆ ಅರ್ಥ ಆಗ್ತಿಲ್ಲ ನಮಗಿದು. ಅವ್ರು ಯಾರು ಬೇಕು ಅಂತ ಇದು ಆಕ್ಸಿಡೆಂಟ್ ಮಾಡೋಕೆ ಹೋಗಲ್ಲ, ಅಪಘಾತ ಮಾಡೋಕೆ ಹೋಗಲ್ಲ. ಅಚಾನಕ್ ಆಗುತ್ತೆ ಅದು. ಅಪಘಾತ ಅಂತಾನೆ ಇರೋದೇ ಅಪಘಾತ ಅನ್ನೋದೇ ಅಚಾನಕ್ ಅಂತ ಇರೋದು. ಇದನ್ನ ಇವ್ರು ತಿದ್ದುಪಡಿ ಮಾಡಿ, ಆಮೇಲೆ ಯಾರನ್ನೇ ಒಂದು ಇದು ಮಾಡಿ, ಸಂಘಟನೆಯವ್ರನ್ನೇ ಆಗಲಿ, ಯಾವ ಚಾಲಕರನ್ನೇ ಆಗಲಿ, ಯಾರನ್ನೇ ಯಾರು ಇದು ಮಾಡಲಿ, ಮಾತುಕತೆ ಆಡಲಿ ಯಾರ ಜೊತೆ, ಇವರು ಏಕಾಏಕಿ ನಿರ್ಧಾರ ಮಾಡ್ಬಿಟ್ಟಿದ್ದಾರೆ ಇವರು. ಫಸ್ಟ್ ಇವ್ರು ಏನು ಮಾಡಿ ಎಲ್ಲರೂ ಚರ್ಚೆ ಮಾಡಬೇಕು. ಚಾಲಕರಾಗಲಿ, ಮಾಲೀಕರೇ ಆಗಲಿ, ಎಲ್ಲರದ್ದು ಚರ್ಚೆ ಮಾಡಿದ್ರು ಒಂದು ಈ ಥರ ಸಭೆ ಮಾಡಿ ಮಾಡಬೇಕಾಗಿತ್ತು. ಇದನ್ನ ಮಾಡ್ಬೋದಾ ಬೇಡವಾ ಅಂತ ಯಾರು ಚರ್ಚೆನೇ ಮಾಡಲ್ಲ ಇವರು. ಕೇಂದ್ರ ಸರ್ಕಾರದ ಏಕಪಕ್ಷದ ನಿರ್ಧಾರ ತಗೊಳ್ತಾರೆ. ಇದು ಕಾರಣ ನಮ್ಗೆ ಗೊತ್ತಾಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಇದು ಬರೀ ಲಾರಿಯವರಿಗೆಲ್ಲ, ಆಟೋ ಚಾಲಕರಾಗ್ಬೋದು, ಸ್ಕೂಟರ್ ಅವರಾಗ್ಬೋದು, ಕಾರ್ನವರಾಗ್ಬೋದು, ಎಲ್ರಿಗೂ ಸಹ ಇದು ಅನ್ವಯಿಸುತ್ತೆ ಇದು. ಇದನ್ನು ಎಲ್ಲಾ ಸಾರ್ವಜನಿಕರು ಅರಿತು ಇದರ ಬಗ್ಗೆ ಎಲ್ಲರೂ ಬೆಂಬಲ ನೀಡಬೇಕಾಗಿ ಕೇಳ್ಕೊಳ್ತೀನಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಇದನ್ನು ವಾ- ಹಳೆ ಏನಿತ್ತು ಕಾನೂನು ಇತ್ತು ಅದನ್ನು ಪಡೆಯದಿದ್ದರೆ ಪಾಪ ಕೊಡಬೇಕು. ಹಳೆ ಹೊಸ್ತ ಪಡೆಯುವ ಹೊಸ್ತ ವಾಪಸ್ ಪಡೆದು ಹಳೆ ದಿನ ಮುಂದುವರಿಸಬೇಕು ಅಂತ ಕೇಳ್ಕೊಳ್ತೀನಿ. ಪಡೆಯದಿದ್ರೆ ಮುಂದಿನ ರಾಜ್ಯಾದ್ಯಂತ ನಮ್ಮ ಜಯಕರ್ನಾಟಕ ಸಂಘಟನೆ ಎಲ್ಲ ಜಿಲ್ಲೆಗಳಲ್ಲೂ ಸಹ ಇದೇ ರೀತಿ ಬೆಂಬಲ ನೀಡಿ, ಸಾರ್ವಜನಿಕ ಸಹ ಇದಕ್ಕೆ ಬೆಂಬಲ ನೀಡಬೇಕಾಗಿ ಕೇಳ್ಕೊಳ್ತೀನಿ. ನಾವು ರಾಜ್ಯಾದ್ಯಂತ ವಿರುದ್ಧ ಬೆಂಗಳೂರಿನಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಲು ಸಿದ್ಧರಿದ್ದಾರೆ. ಇದು ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
Hit and run case hit and run case three nought four ಮೊದಲು ಇದ್ದಂಥ ಕಾನೂನು ತ್ರೀ not four A ಪ್ರಕಾರ ಆ ವ್ಯಕ್ತಿಗೆ ಹಿಟ್ ಅಂಡ್ ರನ್ ಕೇಸಲ್ಲಿ ಇದ್ದಂಥ ಶಿಕ್ಷೆ ಎರಡು ವರ್ಷ ಇದ್ದಿದ್ದಂಥ ಶಿಕ್ಷೆನ ಈ ಒಂದು ನಮ್ಮ ಕೇಂದ್ರ ಸರ್ಕಾರ ಹತ್ತು ವರ್ಷ ಜೈಲು, ಏಳು ವರ್ಷ, ಏಳು ಲಕ್ಷ ದಂಡ ವಿಧಿಸಿದೆ. ಇದು ನಮ್ಮ ಲಾರಿ ಮಾಲೀಕರಿಗೆ ಆಗ್ಬೋದು, ಆ, ಮ- ಒಂದು ಸಾಮಾನ್ಯ ವ್ಯಕ್ತಿಗೆ ಆಗ್ಬೋದು, ಇದು ಎಲ್ಲೋ ಬೋರ್ಡ್ ಮಾತ್ರ ಇದು ಅನ್ನೋದಕ್ಕೆ ತಪ್ಪು ಮಾಹಿತಿನ ಯಾರೂ ಕೂಡ ಅದನ್ನ ಆ, ತಗೋಬೇಡಿ. ಇದು ಎಲ್ಲ ಒಬ್ಬ ಪ್ರತಿಯೊಬ್ಬ ಸಾರ್ವಜನಿಕರು ಕೂಡ ಅನ್ವಯಿಸುತ್ತೆ. ಪ್ರತಿಯೊಬ್ಬ ಸ್ವಾ ಸಾರ್ವಜನಿಕರಲ್ಲಿ ನಮ್ಮ ಜಯಕರ್ನಾಟಕ ಸಂಘಟನೆ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಹಳೆಯ ತಿದ್ದುಪಡಿ ಇರ್ಲಿ ಇರ್ಲಿ ಕಾ- ಯಾರು ತಪ್ಪು ಮಾಡಿರ್ತಾರೆ ಆ ವ್ಯಕ್ತಿಗೆ ಕಾನೂನಾತ್ಮಕವಾಗಿ ಶಿಕ್ಷೆ ಕೊಡಿ. ಆ ಶಿಕ್ಷೆನ ಮೊದಲು ಏನಿತ್ತು ಶಿಕ್ಷೆ, ಆ ಶಿಕ್ಷೆನ ಕೊಡಿ ಅನ್ನೋದಕ್ಕೆ ಬೆಂಬಲ ಇದೆ. ಈ ತಿದ್ದುಪಡಿ ಅನ್ನೋದಕ್ಕೆ ನಮ್ಮ ಕಡೆಯಿಂದ, ನಮ್ಮ ಸಂಘಟನೆ ಕಡೆಯಿಂದ ಯಾವುದೇ ಥರದ್ದು ಬೆಂಬಲ ಇಲ್ಲ. ಈ ಒಂದು ಹೋರಾಟಕ್ಕೆ ನಮ್ಮ ಲಾರಿಕರ ಸಂಘ, ಮಾಲೀಕರ ಸಂಘ ಮಾತ್ರ ಅವರು ಈ ಹೋರಾಟದಲ್ಲಿ ನಿಂತಿದ್ದಾರೆ ಹೊರತಾಗಿ ಸಾರ್ವಜನಿಕರು ಕೂಡ ಇದಕ್ಕೆ ಕೈ ಜೋಡಿಸಿ ನಿಲ್ಬೇಕಾಗಿ ಕೇಳ್ಕೊತಾ ಇದೀವಿ. ದಯಮಾಡಿ ಈ ಕೇಂದ್ರ ಸರ್ಕಾರ ಏನು ತಿದ್ದುಪಡಿ ರಚನೆ ಮಾಡಿದೆ, ಈ ತಿದ್ದುಪಡಿನ ಹಿಂಪಡೆದು ಹಳೆಯ ತಿದ್ದುಪಡಿನೇ ಇರಬೇಕು ಅಂತ ಹೇಳಿ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ನಾವೆಲ್ಲರೂ ಕೂಡ ಕೇಳ್ಕೊತಾ ಇದ್ವಿ. ನಮಸ್ಕಾರ.